ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸಿಂಹ ರಾಶಿಯವರಿಗೆ ಶನಿಯ ಬದಲಾವಣೆಯಿಂದ ಯಾವ ರೀತಿ ಫಲಗಳು ಸಿಗಲಿದೆ, ಯಾವ ರೀತಿ ಸಿದ್ಧರಾಗಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ ಶನಿಗ್ರಹವು ಬದಲಾವಣೆ ಆಗ್ತಾ ಇರುವಂಥದ್ದು ಅಶುಭ ಫಲವನ್ನು ನೀಡಲಿದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕ ಶನಿಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾರೆ. ಈಗಾಗಲೇ ಅಲ್ಲಿ ರಾಹುಗ್ರಹ ಸಂಚರಿಸ್ತಾ ಇದ್ದು, ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕ ಶನಿ ಪ್ರವೇಶ ಅಲ್ಲಿಗೆ ಮಾಡುವಾಗ ಗ್ರಹಣ ಮತ್ತು ಗ್ರಹಣ ನಡೀತಾ ಇದ್ದು, ಅಮಾವಾಸ್ಯೆಯು ಇದ್ದು, ಸೂರ್ಯ ಚಂದ್ರ ಗ್ರಹಗಳು ಅಲ್ಲಿ ಇದ್ದು, ಬುಧ ಶುಕ್ರ ಗ್ರಹಗಳು ಅಲ್ಲಿ ಇರ್ತಾರೆ. ಈ ಒಂದು ಪ್ರವೇಶ ಸಿಂಹರಾಶಿಯವರಿಗೆ ಅಶುಭ ಫಲವನ್ನು ನೀಡಲಿದೆ. ಶನಿಯು ಎರಡೂವರೆ ವರ್ಷಗಳ ಕಾಲ ಅಲ್ಲಿ ಸಂಚರಿಸಲಿದ್ದು, ಆ ಕಾಲದಲ್ಲಿ ಬಹಳಷ್ಟು ತಿರುವುಗಳನ್ನು ನೀವು ಎದುರಿಸಲು ಸಿದ್ಧರಾಗಬೇಕಾಗಿದೆ. ಅಂದರೆ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್, ಇದು ನಿಮಗೆ ವಿಷಯಗಳಾಗ್ಬೋದು, ಯಾವುದೇ ಘಟನೆಗಳಾಗ್ಬೋದು, ಆಗುತ್ತೆ, ನಡೆಯುತ್ತೆ. ಅದಕ್ಕೆ ನೀವು ಸಿದ್ಧರಾಗಬೇಕಾಗಿದೆ. ಮಾನಸಿಕವಾಗಿ ನೀವು ಸಿದ್ಧರಾಗಲೇಬೇಕಾಗಿದೆ. ನಿಮ್ಮ ಒಂದು ಜೀವನದ ಶಿಸ್ತುಬದ್ಧವಾದ ಜೀವನದಿಂದ ಮತ್ತು ಒಳ್ಳೆಯವರ ಸಹವಾಸದಿಂದ ಮತ್ತು ಬುದ್ಧಿವಂತಿಕೆಯಿಂದ ಸಿಂಹರಾಶಿಯವರು ನಿಮ್ಮ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಲು ಮತ್ತು ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳಲು ನೀವು ಸಿದ್ಧರಾಗಬೇಕಾಗಿದೆ. ಏಕೆಂದರೆ ಶನಿಯು ಅಷ್ಟಮ ಸ್ಥಾನಕ್ಕೆ ಬಂದಾಗ ನಿಮಗಲ್ಲದೆ ನಿಮ್ಮ ಸುತ್ತಮುತ್ತಲೂ ಕುಟುಂಬದವರಿಗೂ ಎಲ್ಲರಿಗೂ ನಿಮ್ಮಿಂದ ಅಥವಾ ಅಲ್ಲಿ ಆಗಬಹುದಾದ ಸಮಸ್ಯೆಗಳು ಸಮಸ್ಯೆಗಳಾಗೇ ಆಗುತ್ತೆ. ಇದರಿಂದ ಜೀವನದಲ್ಲಿ ಬಹಳಷ್ಟು ನಿರಾಶೆ, ದುಃಖ ಇವೆಲ್ಲವನ್ನ ಪಡೆದುಕೊಳ್ಳುವಂತೆ ಆಗುತ್ತೆ.
ಮುಖ್ಯವಾಗಿ ಸಿಂಹರಾಶಿಯವರಿಗೆ ಸಪ್ತಮ ಸ್ಥಾನಾಧಿಪತಿಯಾಗಿ ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ ನೋಡಿ, ಷಷ್ಠ ಸ್ಥಾನಾಧಿಪತಿಯಾಗಿ ಸಪ್ತಮ ಸ್ಥಾನಾಧಿಪತಿಯಾಗಿ ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ ಷಷ್ಠ ಸ್ಥಾನಾಧಿಪತಿಯಾಗಿ ಶತ್ರುಗಳಿಂದಲೂ ನಿಮಗೆ ಸಮಸ್ಯೆಗಳು ಆಗುತ್ತೆ, ಕಷ್ಟ ನಷ್ಟಗಳು ಏರ್ಪಾಡಾಗುತ್ತೆ. ಸಪ್ತಮ ಸ್ಥಾನಾಧಿಪತಿಯಾಗಿ ಪತ್ನಿ ಅಥವಾ ಪತಿಯಿಂದ ನಿಮಗೆ ಸಮಸ್ಯೆಗಳು ನಿಮ್ಮಲ್ಲಿ ಉದ್ಭವ ಆಗುತ್ತೆ, ಏರ್ಪಾಡಾಗುತ್ತೆ, ಕುಟುಂಬದಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತೆ. ಏಕೆಂದರೆ ಸಪ್ತಮ ಸ್ಥಾನಾಧಿಪತಿ ಅಷ್ಟಮಕ್ಕೆ ಹೋಗೋದು ಮತ್ತು ಅಷ್ಟಮದಲ್ಲಿ ಶನಿಯೇ ಸಂಚಾರ ಮಾಡೋದ್ರಿಂದ ನಿಮ್ಮ ಕುಟುಂಬ ಜೀವನ ಬಹಳಷ್ಟು ಸಮಸ್ಯೆ ಆಗುತ್ತೆ. ಅಷ್ಟಮದಿಂದ ಶನಿಯು ಕುಟುಂಬ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಬಹಳ ಸಮಸ್ಯೆಗಳನ್ನು ನೀವು ಕುಟುಂಬದ ಜೀವನದಲ್ಲಿ ಎದುರಿಸಬೇಕಾಗತ್ತೆ. ಆದರೆ ನಾನು ಏನು ನಿಮಗೆ ಸಲಹೆ ನೀಡೋದು ಅಂದರೆ, ತುಂಬ ತಾಳ್ಮೆಯಿಂದ ಇರಬೇಕು. ಬ್ಯಾಡ್ ಏನಂದರೆ ಬ್ಯಾಡ್ ಡಿಸಿಷನ್ಸ್, ಏನಾದರೂ ಕೆಟ್ಟ ನಿರ್ಧಾರಗಳನ್ನು ಮಾಡುವಂತೆ ನಿಮ್ಮ ಬುದ್ಧಿ ವಿಕಾರ ಆಗುತ್ತೆ. ಬುದ್ಧಿ ಯಾವಾಗಲೂ ಸರಿಯಾಗಿ ಇರಬೇಕಾಗುತ್ತೆ. ತಾಳ್ಮೆಯಿಂದ ಇದ್ದಾಗ ನೀವು ಮಾತ್ರ ನಿಮ್ಮ ಜೀವನವನ್ನು ಸರಿ ಮಾರ್ಗದಲ್ಲಿ ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಾಂದರೆ ಬಹಳಷ್ಟು ಕಷ್ಟ ಆಗುತ್ತೆ. ಸಿಂಹರಾಶಿಯವರಿಗೆ ಅವರ ಅವರ ನಿರ್ಧಾರಗಳು, ಅವರ ಒಂದು ಜೀವನದಲ್ಲಿ ಶತ್ರುಗಳು ಇವೆಲ್ಲವೂ ಹೆಚ್ಚೆ. ಆದರೆ ಈ ಒಂದು ಅಷ್ಟಮ ಶನಿ ಬಾಧೆಯಿಂದ ಇನ್ನಷ್ಟು ಸಮಸ್ಯೆಗಳನ್ನು ನೀವು ನಿಮ್ಮೆಡೆಗೆ ಎಳೆದುಕೊಂಡಂಗೆ ಆಗುತ್ತೆ. ಹಾಗಾಗಿ ನೀವು ತಾಳ್ಮೆಯನ್ನು ಕಳೆದುಕೊಳ್ಳಬಾರ್ದು. ಸಪ್ತಮ ಸ್ಥಾನಾಧಿಪತಿಯಾಗಿ ಅಷ್ಟಮದಲ್ಲಿ ಸಂಚರಿಸೋದ್ರಿಂದ ವಿವಾಹಕ್ಕೆ ತಡೆ, ಶುಭ ಕಾರ್ಯಗಳಿಗೆ ತಡೆಯಾಗುತ್ತೆ ಮತ್ತು ಆಗಬೇಕಾದಂತಹ ವಿವಾಹಗಳು ಆಗೋದಿಲ್ಲ. ಏನಾದರೂ ಅಲ್ಲಿ ಬ್ರೇಕ್ ಆಗುವಂಥದ್ದು, ಮುರಿಯುವಂಥದ್ದು ಇದೆಲ್ಲವೂ ಆಗುತ್ತೆ. ಬಹಳ ಜಾಗೃತಿಯಾಗಿರಬೇಕು. ನಿಮ್ಮ ವಿವಾಹವನ್ನು ನಿಶ್ಚಯ ಮಾಡ್ಕೋಬೇಕಾದ್ರೆ ಜಾಗೃತರಾಗಿ. ಏಕೆಂದರೆ ಗುರುಬಲ ಇದೆ. ಗುರುಬಲ ನಿಮಗೆ ಮೇ ತಿಂಗಳಿಂದ ಎರಡು ಸಾವಿರದ ಇಪ್ಪತ್ತೈದು ಮೇಯಲ್ಲಿ ಗುರುವು ಲಾಭಸ್ಥಾನದಲ್ಲಿ ಸಂಚರಿಸ್ತಾರೆ. ಆದರೆ ಏನಾದರೂ ಒಂದು ಅಡೆತಡೆ, ನಿರಾಶೆಯಿಂದಲೇ ಇದು ಏನಾದರೂ ನಡೆಯುತ್ತೆ. ಹಾಗಾಗಿ ನೀವು ದೈವ ಬಲದಿಂದ, ದೇವ ಉಪಾಸನೆಯಿಂದ ನಿಮ್ಮ ಸಮಸ್ಯೆಗಳನ್ನು ಸಿಂಹರಾಶಿಯವರು ಗೆಲ್ಲಬಹುದು. ಅದು ಮೊದಲ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರದಲ್ಲಿ ಮತ್ತೆ ಗುರುವು ಬದಲಾವಣೆಯಾಗಿ ಕಟಕ ರಾಶಿಗೆ ಬರೋದ್ರಿಂದ ಆಗ ತುಂಬ ಒಂದು ಸಮಸ್ಯೆಗಳು ಮತ್ತೆ ಆಗುತ್ತೆ. ಆದರೆ ನಿಮ್ಮ ಒಂದು ಅಷ್ಟಮದಲ್ಲಿರುವಂತಹ ಶನಿಯನ್ನು ವ್ಯಯಸ್ಥಾನದಿಂದ ಗುರು ದೃಷ್ಟಿಸೋದ್ರಿಂದ ಕೆಲವು ಬದಲಾದಂತಹ ಫಲಗಳು ನಿಮಗೆ ಸಿಗ್ಬೋದು.
ಈ ರೀತಿ ಫಲಗಳು ನಿಮಗೆ ಸಿಗುತ್ತೆ. ಆದರೆ ಒಟ್ಟಿನಲ್ಲಿ ಸಿಂಹರಾಶಿಯವರು ಮಾನಸಿಕವಾಗಿ ನೀವು ಸಿದ್ಧರಾಗಬೇಕಾಗಿದೆ. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಹಿನ್ನಡೆ ಆಗುತ್ತೆ ಮತ್ತು ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ಕೆಲಸವನ್ನು ಬಿಡುವ ಸಂದರ್ಭಗಳು ಬರುತ್ತೆ. ಕೆಲಸವನ್ನು ಬೇರೆ ಕಡೆಗೆ ನೀವು ಮಾಡಿಕೊಳ್ಳುವಂಥ ಸಾಧ್ಯತೆ ಅಥವಾ ಟ್ರಾನ್ಸ್ಫರ್ ಆಗಬೇಕು ಅನ್ನುವಂತಹ ಉದ್ಯೋಗಸ್ಥರು, ಸರ್ಕಾರಿ ನೌಕರರಿದ್ದರೆ ನಿಮಗೆ ಬೇಡದ ಸ್ಥಳಗಳಿಗೆ ನಿಮಗೆ ಉದ್ಯೋಗ ಟ್ರಾನ್ಸ್ಫರ್ ಆಗುತ್ತೆ. ಅಥವಾ ನಿಮಗೆ ಸ್ಥಾನದಿಂದ ಹಿನ್ನಡೆ ಆಗಿ ಅಂದರೆ ಕೆಳಗಿಳಿಯುವಂಥದ್ದು. ನಿಮ್ಮ ಒಂದು ನೋಡಿ ಏನಾಗುತ್ತೆ, ಕೆಲವು ಕಾಲದಲ್ಲಿ ಏನಾಗುತ್ತೆ ಅಂದರೆ ನೀವು ಯಾರ ಒಂದು ನೀವು ಮೇಲೆ ವರ್ಕ್ ಮಾಡ್ತಾ ಇದ್ದ ನಿಮ್ಮ ಒಂದು ಕೈ ಕೆಳಗೆ ಇದ್ದಂತಹ ಕೆಲಸಗಾರರ ಕೆಳಗೆ ನೀವು ಕೆಲಸ ಮಾಡುವಂತಹ ಪರಿಸ್ಥಿತಿ ಬಂದಾಗ ಭಾಳಷ್ಟು ದುಃಖವನ್ನು ತಂದುಕೊಡುತ್ತೆ. ಈ ರೀತಿ ಆಗೋದು ಈ ಒಂದು ಸಂದರ್ಭಗಳಲ್ಲಿ ನಡೆಯುತ್ತೆ. ಕೆಲವರನ್ನು ನಾನು ಈ ರೀತಿ ನೋಡಿದ್ದೇನೆ. ಮತ್ತು ನಿಮ್ಮ ವ್ಯವಹಾರ ವ್ಯಾಪಾರ ಏನೇ ಇದ್ದರೂ ಅವುಗಳಲ್ಲಿ ನೀವು ನಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆ ಹೆಚ್ಚು ಇರುತ್ತೆ. ಏನಾದರೂ ನೀವು ನ್ಯಾಯಯುತವಾಗಿ ಧರ್ಮಯುತವಾಗಿ ಇಲ್ಲ ಅಂದರೆ, ನಿಮ್ಮ ಆ್ಯಕ್ಟಿವಿಟೀಸ್ ಚಟುವಟಿಕೆಗಳು ಸರಿ ಇಲ್ಲ ಅಂದರೆ ಖಂಡಿತವಾಗಿಯೂ ನೀವೆಲ್ಲವನ್ನ ಕಳೆದುಕೊಳ್ತೀರಾ. ಅರಮನೆಯಲ್ಲಿದ್ದರೂ ಸೆರೆಮನೆ ವಾಸ ನಿಮಗೆ ಪ್ರಾಪ್ತಿಯಾಗುತ್ತೆ. ಏಕೆಂದರೆ ನನ್ನ ಅನುಭವದಲ್ಲಿ ಇರೋದನ್ನು ನಾನು ನಿಮ್ಗೆ ತಿಳಿಸ್ತಾ ಇರುವಂಥದ್ದು. ನಾನು ಏನು ನಿನ್ನೆ ಮೊನ್ನೆ ಜ್ಯೋತಿಷ್ಯ ಹೇಳ್ತಾ ಇರುವಂಥದ್ದಲ್ಲ, ಸುಮಾರು ಹತ್ತು ಹದಿನೈದು ವರ್ಷಗಳ ಅನುಭವದಲ್ಲಿ ಜನರನ್ನು ನೋಡಿರುವಂಥದ್ದನ್ನು ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ಈ ಅಷ್ಟಮ ಶನಿ ಅನ್ನೋದು ನಿಮಗೆ ಪ್ರಾರಂಭ ಆದಾಗ ಹಿಂದಿನ ಒಂದು ನೀವು ಯಾವತ್ತೋ ಐದು ವರ್ಷ ಹಿಂದೆ ನೀವೇನೋ ಒಂದು ರಹಸ್ಯವಾಗಿ ನೀವೇನಾದರೂ ಮಾಡಿರ್ಬೋದು, ತಪ್ಪು ಮಾಡಿರ್ಬೋದು, ಅದು ಈಗ ನಿಮಗೆ ಒಂದು ಅಪಾಯವಾಗಿ ಬಂದು ಸುತ್ತುವರಿಯುವಂತಹ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಗ್ರಹ ಬದಲಾವಣೆಗಳು, ಉದ್ಯೋಗ ಬದಲಾವಣೆಗಳು, ಆಸ್ತಿಯು ನಷ್ಟವಾಗುವಂಥದ್ದು, ಅಥವಾ ನಿಮ್ಮ ಒಂದು ಆರೋಗ್ಯಕ್ಕೆ ಏನಾದರೂ ಅಪಾಯಗಳು ಆಗುವ ಸಾಧ್ಯತೆ ಇರುತ್ತೆ. ನೋಡಿ, ಎಷ್ಟೇ ದೈವ ಬಲವೂ ಇದ್ದರೂ ನಿಮಗೆ ಆಗಬೇಕಾದದ್ದು ತುಂಬ ಆಗದೆ ಚಿಕ್ಕದಾಗಿ ಆದರೂ ಆಗುತ್ತೆ. ಅಂದರೆ ಕೈಗೆ ಆಗಬೇಕಾಗಿದ್ದು ಬೆರಳಿಗಾದರೂ ಆಗುತ್ತೆ ನೋವು. ಈ ರೀತಿ ಆಗಬೇಕಾದದ್ದು ಆಗಿಯೇ ಆಗುತ್ತೆ. ಹಾಗಾಗಿ ನೀವು ಜಾಗೃತಿಯನ್ನು ತೆಗೆದುಕೋಬೇಕಾಗಿದೆ. ನೋಡಿ, ಕಷ್ಟಕಾಲವನ್ನು ಯಾರು ಗೆಲ್ಲುತ್ತಾರೆ, ಯಾರು ನಿಭಾಯಿಸ್ತಾರೆ, ಅವರಿಗೆ ನಿಜವಾದಂತಹ ಎಕ್ಸ್ಪೀರಿಯನ್ಸ್, ಅನುಭವಿಗಳು ಅವರು ಆಗೋದು. ಹಾಗಾಗಿ ಈ ಕಾಲವನ್ನು ನೀವು ಗೆಲ್ಲಬೇಕಾಗಿದೆ. ಮನೆಯಿಂದ ಹೊರಗಡೆ ಯಾವುದೇ ಒಂದು ಅಪಾಯಗಳು ಆಗದಂತೆ ನಿಮ್ಮ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೋಬೇಕಾಗಿದೆ. ಸಂಬಂಧಗಳಲ್ಲಿ ನಿರಾಶೆ, ದುಃಖ ಆಗುತ್ತೆ. ವಂಚನೆಗಳನ್ನು ಮಾಡ್ತಾರೆ. ಹಣವನ್ನು ಕೇಳಿಕೊಂಡು ಹಣ ಕೊಟ್ಟರೆ ಖಂಡಿತವಾಗಿಯೂ ನಷ್ಟವಾಗುವ ಸಾಧ್ಯತೆ ಸಿಂಹರಾಶಿಯವರಿಗೆ ಹೆಚ್ಚಿದೆ. ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಮನೆ ಶೇರ್ ಹಾಕ್ತೀರಾ, ಬಡ್ಡಿ ಕೊಡ್ತೀರಾ, ಇದೆಲ್ಲದರಲ್ಲೂ ಬಹಳಷ್ಟು ಜಾಗೃತಿಯನ್ನು ಸಿಂಹರಾಶಿಯವರು ತೆಗೆದುಕೋಬೇಕಾಗತ್ತೆ. ಹೊಸ ಉದ್ಯೋಗಗಳ ಆರಂಭವನ್ನು ಮಾಡುವಾಗ ನಿಮ್ಮ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ಕಾಲ ನಡೀತಾ ಇದೆ ಅನ್ನೋದನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮಗೆ ಭುಕ್ತಿ ಕಾಲ ಚೆನ್ನಾಗಿ ಇದ್ದರೂ ಕೂಡ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಮಿತಿಮೀರಿ ಏನನ್ನೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಾ, ಆದರೆ ಅದುವೇ ನಿಮಗೆ ತೊಂದರೆಯನ್ನು ನೀಡುತ್ತೆ. ಅನ್ ಅಂದರೆ ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇರುವಂಥದ್ದು. ನನಗೆ ಒಂದು ತಿಂಗಳ ಹಿಂದೆ ಕಟಕ ರಾಶಿಯವರು ಬರ್ತಾರೆ. ಅವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಅವರಿಗೆ ಯೋಗಕಾರಕರ ಭುಕ್ತಿಯೇ ನಡೀತಾ ಇದೆ, ಬುಧ ಭುಕ್ತಿನೋ ಏನೋ ನಡೀತಾ ಇದೆ. ಆದರೂ ಕೂಡ ಅವರು ಜೀವನದಲ್ಲಿ ತುಂಬ ನಾವೇನು ಸಂಪಾದನೆ ಮಾಡಬೇಕು, ಒಂದು ಐದಾರು ವರ್ಷದಲ್ಲಿ ನಾನು ಕಂಪ್ಲೀಟ್ ಸೆಟಲ್ ಆಗಬೇಕು, ಲೈಫ್ ಲಾಂಗ್ ನಾವು ತಿಂದ್ಕೊಂಡು ಆರಾಮಾಗಿ ಇರುವಂತಹ ಒಂದು ಮನಿಯನ್ನು ನಾನು ಅರ್ನ್ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಹೇಳಿ ಅವರು ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾರೆ. ಹಾಗೆ ಮಾಡುವಂತಹ ಅವರು ಅವರನ್ನು ಪತ್ನಿ ಬಿಟ್ಟು ಮನೆಗೆ ಹೋಗ್ತಾರೆ. ಅಂದರೆ ನೀನು ಬೇಡ ಅಂತ ಹೇಳಿ ಅವರ ನಡುವೆ ಮನಸ್ತಾಪಗಳು ಶುರು ಶುರು ಆಗುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಯುದ್ಧನೇ ಮಾಡುವಷ್ಟು, ಯುದ್ಧ ನಡೆಯುವಷ್ಟು ಒಂದು ಮನಸ್ತಾಪಗಳು ನಡೆದು ಹೋಗುತ್ತೆ. ಈಗ ಅದು ವಿಚ್ಛೇದನದ ಒಂದು ಹಂತದಲ್ಲಿ ಇದೆ. ಮತ್ತು ಇವರು ಇನ್ನೊಂದು ವಿವಾಹಕ್ಕೆ ತಯಾರಿಯೂ ಆಗಿ ನನ್ನ ಬಳಿ ಇವರು ಬಂದಿದ್ದರು. ಆದರೆ ಸದ್ಯಕ್ಕೆ ನಾನು ಅದನ್ನು ಒಂದು ಆರು ತಿಂಗಳು ನಿಲ್ಲಿಸುವಂತೆ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ. ನೋಡಿ, ಅವರ ಒಂದು ಭುಕ್ತಿ ಕಾಲದಲ್ಲಿ ಏನೇನು ಆಗಬೇಕು ಅದನ್ನು ನಾನು ನೋಡಿ, ವ್ಯಕ್ತಿ ಇಲ್ಲಿ ಬಂದಾಗ ನಮ್ಗೆ ಹಿಂಗಾಗಿದೆ ಅಂತ ಯಾರೂ ತಿಳಿಸೋದಿಲ್ಲ, ನಾವು ಹೇಳಿದಾಗ ಆನಂತರ ತಿಳಿಸ್ತಾರೆ. ಇವರೆಲ್ಲ ತುಂಬ ಕೆಲವರು ಬುದ್ಧಿವಂತಿಕೆಯಿಂದ ಬರುವಂಥದ್ದು. ಅಂದರೆ ಎಷ್ಟು ಮಣ್ಣಿಗೆ ಬಿದ್ದರೂ ಅವರು ಕೆಲವುದನ್ನು ಒಪ್ಪಿಕೊಳ್ಳೋದಿಲ್ಲ. ಕೆ ಆ ರೀತಿ ನೋಡಿ ಶನಿಯು ಪಾಠವನ್ನು ಕಲಿಸಿರ್ತಾರೆ ಅವರಿಗೆ. ನೋಡಿ, ಯೋಗಕಾರಕರ ಭುಕ್ತಿ ನಡೀತಾ ಇದ್ರೂ ಏನೋ ಗಳಿಸ್ಬೇಕು ಅಂತ ಮಿತಿಮೀರಿ ಅತಿಯಾಗಿ ಆಗಿದ್ದು ಇಲ್ಲಿ ಅವರ ಜೀವನಕ್ಕೆ ಹೆಚ್ಚು ಅಪಾಯವನ್ನು ತಂದುಕೊಟ್ಟಿದೆ. ಎಷ್ಟೇ ನೀವು ಒಂದು ಈ ಒಂದು ಕಾಲಗಳಲ್ಲಿ ಜಾಗೃತಿಯಾಗಿ ಇದ್ದರೂ ಸಾಕಾಗೋದಿಲ್ಲ. ಏಕೆಂದರೆ ಸಂಬಂಧಗಳೆಲ್ಲ ದೂರ ಆಗೋಗ್ತವೆ. ಫ್ಯಾಮಿಲಿ ಒಳಗೆ ಇರುವಾಗ ಕುಟುಂಬದಲ್ಲಿ ಬಹಳ ಮುಖ್ಯ ಆ ಒಂದು ಸಂಬಂಧಕ್ಕೆ ನಾವು ಕೊಡಬೇಕಾದದ್ದು ಕೊಡಲೇಬೇಕಾಗತ್ತೆ, ಪರಸ್ಪರ ಗೌರವದಿಂದ ಇರಲೇಬೇಕಾಗತ್ತೆ. ನೋಡಿ, ಹಣವನ್ನು ಅವರು ಮತ್ತು ಹತ್ತು ವರ್ಷ ಬಿಟ್ಟು ಗಳಿಸಬಹುದು, ಮುರಿದು ಹೋದಂತಹ ಸಂಬಂಧವನ್ನು ಮತ್ತೆ ಸರಿಪಡಿಸಲು ಸಾಧ್ಯವಿಲ್ಲ. ಏಕೆಂದರೆ ನಾನೊಂದು ತೀರ ನೀನೊಂದು ತೀರ ಅಂತ ಅಷ್ಟು ಬೇಗ ಅವರು ಬೇರೆ ಬೇರೆ ಮಾರ್ಗಗಳನ್ನು ಅವರು ಕಂಡುಕೊಂಡು ಬಿಟ್ಟಿರ್ತಾರೆ. ಈಗಿನ ಒಂದು ಈ ಕಲಿಯುಗದಲ್ಲಿ ಈ ರೀತಿ ಜೀವನವನ್ನು ಬದಲಾವಣೆ ಮಾಡಿಕೊಳ್ಳೋದು ತುಂಬ ಬೇಗ ಸಾಧ್ಯವಿದೆ. ನಿಮ್ಮ ಜೀವನವನ್ನು ನೀವು ರಕ್ಷಣೆ ಮಾಡ್ಕೋಬೇಕಾಗಿದೆ. ನೋಡಿ, ಎಲ್ಲ ಕಾಲದಲ್ಲಿಯೂ ಬುದ್ಧಿವಂತಿಕೆಯಿಂದ ನೀವು ಮುಂದುವರಿಬೇಕಾಗಿದೆ. ಗುರು ಹಿರಿಯರ ಅಥವಾ ಜ್ಯೋತಿಷಿಗಳ ಸಲಹೆಯನ್ನು ಪಡೆಯಿರಿ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನೀವು ಪಡೆದುಕೊಳ್ಳಿ. ಮತ್ತು ಸಿಂಹರಾಶಿಯವರಿಗೆ ವಿದ್ಯಾಸ್ಥಾನವನ್ನು ಶನಿಗ್ರಹವು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ವಿದ್ಯೆಯಲ್ಲಿಯೂ ಹಿನ್ನಡೆ ಆಗುತ್ತೆ. ನೀವೇನು ಗಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅದು ಸಾಧ್ಯವಾಗಲ್ಲ. ನಿರೀಕ್ಷೆ ಮಾಡಿದ ಅಂಕಗಳು ನಿಮಗೆ ಬರೋದಿಲ್ಲ. ನಿಮಗೆ ಅದರಲ್ಲಿಯೂ ಒಂದು ಏನಂದರೆ ಯಾ ಯಾವುದಾದ್ರೂ ಗಳಿಸ್ಬೇಕು ಅನ್ನುವಂತಹ ವಿಷಯದಲ್ಲಿ ನೀವು ಬ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಉತ್ತಮವಾದಂಥ ಒಂದು ಉನ್ನತವಾದ ಹಂತದಲ್ಲಿ ನೀವಿದ್ರೂ ನಿಮಗೆ ಇದು ಅಡೆತಡೆಗಳನ್ನು ತಂದು ಕೊಡುತ್ತೆ. ಬಹಳ ಜಾಗೃತಿಯಾಗಿ ಇರಬೇಕಾಗತ್ತೆ. ಮತ್ತು ಆ ಸ್ಥಾನವು ನೇಮ್, ಫೇಮ್ ಇದೆಲ್ಲವನ್ನು ಒಂದು ಸೂಚಿಸೋದ್ರಿಂದ ಈ ಒಂದು ಸಂಬಂಧಪಟ್ಟಂತೆ ಅಪವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ, ಅವಮಾನಗಳು ಹೆಚ್ಚು ಆಗ್ತವೆ. ಹಾಗಾಗಿ ನಿಮ್ಮ ಒಂದು ವ್ಯಕ್ತಿತ್ವದ ಮೇಲೆ ಬಹಳ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗಿದೆ. ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗೆ ಒಳಗಾಗದೆ ನಿಮ್ಮ ಹವ್ಯಾಸಗಳನ್ನು ನೀವು ಸರಿಯಾಗಿ ಇಟ್ಕೊಳ್ಬೇಕಾಗಿದೆ. ಈ ಇಲ್ಲ ಅಂದಲ್ಲಿ ನಿಮಗೆ ಅಪಾಯಗಳು ಹೆಚ್ಚಾಗುತ್ತೆ. ಈ ಶನಿಯು ಮೂಳೆಗಳಿಗೆ ಕಾರಕ ಗ್ರಹ ಆಗಿರೋದ್ರಿಂದ ಮತ್ತು ನಮ್ಮ ದೇಹದಲ್ಲಿ ಹಲ್ಲು ಈ ಕೆಲವು ಒಂದು ಅಂಗಾಂಗಗಳನ್ನು ಶನಿ ಸೂಚಿಸೋದ್ರಿಂದ ಈ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳು ನಿಮಗೆ ಆಗುತ್ತೆ. ಅಂದರೆ ಏನಾದರೂ ಬೀಳೋದು, ಮೂಳೆ ಮುರಿತ ಆಗುವಂಥದ್ದು, ಅದು ಸಣ್ಣದಾದರೂ ಆದ್ರೂ ದೇವತಾ ಉಪಾಸನೆ ನೀವು ಮಾಡ್ತಾಯಿದ್ರು ನಿಮ್ಮ ಹಲ್ಲಲ್ಲಾದರೂ ಏನಾದರೂ ತೊಂದರೆ ಬರುತ್ತೆ, ಹಲ್ಲು ಮುರಿತನಾದರೂ ಆಗುತ್ತೆ, ಸಣ್ಣದಾಗಿ ಬೀಳೋದಾದರೂ ಈ ರೀತಿ ಆಗುವ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಯಾವುದೇ ವಿಷಯದಲ್ಲಿ ವಾದ ವಿವಾದಗಳನ್ನು ಮಾಡಬೇಡಿ. ಈ ವಿವಾ ವಾದಗಳನ್ನು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದರಿಂದ ನಿಮಗೆ ತೊಂದರೆಗಳು ಆಗುತ್ತೆ. ಶತ್ರುಗಳೊಂದಿಗೆ ನೀವು ಏನೋ ಗೆಲ್ಲುತ್ತೀನಿ ಅಂತ ಹೇಳಿ ನೀವು ಮುಂದುವರಿಬೇಡಿ, ಅಲ್ಲಿಗೆ ಅದನ್ನು ಅಲ್ಲಿ ನಿಲ್ಲಿಸಬೇಡಿ. ನೀವು ಅದರಿಂದ ಒಂದು ಬುದ್ಧಿವಂತಿಕೆಯಿಂದ ಗ್ರೇಟ್ ಎಸ್ಕೇಪ್ ಅಂತಾರಲ್ಲ, ಆ ರೀತಿ ನೀವು ಆಗಬೇಕಾಗುತ್ತೆ. ಇಲ್ಲವಾದಲ್ಲಿ ನಿಮಗೆ ಸಮಸ್ಯೆಗಳಾಗುತ್ತೆ. ಮತ್ತು ನಿಮ್ಮ ಒಂದು ವರ್ಗಾವಣೆ ಆಗ್ಬೋದು, ಉದ್ಯೋಗ ಸ್ಥಳದಲ್ಲಿ ಆಗ್ಬೋದು, ಏನಾದರೂ ನಿಮಗೆ ದುಃಖ ನಿರಾಸೆಗಳು ಆದರೆ ದಯವಿಟ್ಟು ನೀವು ಅದನ್ನು ಮ ನೀವು ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ನಿಮ್ಮ ಕೆಲಸವನ್ನು ನೀವು ಮಾಡಿ, ಬದಲಾಗಿ ಏನೂ ಹೆಚ್ಚು ಪ್ರಶ್ನೆಯನ್ನು ಮಾಡಬೇಡಿ. ಏಕೆಂದರೆ ಅದರಿಂದ ಇನ್ನಷ್ಟು ಸಮಸ್ಯೆಗಳು ಗಂಭೀರ ಆಗುತ್ತೆ.
ಹೆಚ್ಚು ನಿಮಗೆ ನೀವು ಉದ್ಯೋಗಸ್ಥರಾಗಿದ್ದರೆ ಖಾಸಗಿ ಕಂಪನಿ ಆಗ್ಬೋದು ಅಥವಾ ಯಾವುದೇ ಒಂದು ಸ್ಥಾನದಲ್ಲಿ ನೀವು ಒಳ್ಳೆ ಉದ್ಯೋಗ ಮಾಡ್ತಾ ಇದ್ದರೆ ಆ ಉದ್ಯೋಗವನ್ನೇ ನೀವು ಎಷ್ಟೇ ಸಮಸ್ಯೆಗಳೇನೇ ಬಂದರೂ ಕಂಟಿನ್ಯೂ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ. ತಾಳ್ಮೆಯಿಂದ ನೀವು ಅದನ್ನು ಮುಂದುವರಿಸಿದರೆ, ಏನೋ ಬದಲಾವಣೆ ಮಾಡಿ ನಾವು ಇನ್ನೊಂದು ಒಳ್ಳೆಯ ಉದ್ಯೋಗವನ್ನು ತೆಗೆದುಕೊಳ್ತೀವಿ ಅಂತ ಹೋದಾಗ ನಿಮಗೆ ಅಲ್ಲಿ ಏನಾದರೂ ಸಮಸ್ಯೆಗಳಾಗುತ್ತೆ, ಒಳ್ಳೆಯದು ಸಿಗದೇ ಇರೋದು ಹೆಚ್ಚು ಸಾಧ್ಯತೆಗಳು ಇದೆ. ಈ ರೀತಿ ತುಂಬ ಒಂದು ಸಮಸ್ಯೆಗಳನ್ನು ನೀವು ಸಿಂಹರಾಶಿಯವರು ಎದುರಿಸಬೇಕಾಗುತ್ತೆ. ಒಂದು ರೀತಿ ಸಮಸ್ಯೆಗಳಿಂದ ಏನಾಗುತ್ತೆ ಅಂದರೆ ವೈರಾಗ್ಯವೇ ಬಂದುಬಿಡುತ್ತೆ. ನೋಡಿ, ಯಾವ ಕಡೆಯಿಂದ ಏನು ಸಮಸ್ಯೆ ಬಂದರೂ ವೈರಾಗ್ಯ ಆರಂಭ ಆಗುತ್ತೆ. ಏಕಾಂಗಿಯಾಗಿ ಇದ್ದು ಜೀವನದಲ್ಲಿ ಹೋರಾಟವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಶನಿ ನಿಮಗೆ ಟೀಚ್ ಮಾಡ್ತಾರೆ. ಎದುರಿಸಬೇಕು ಅನ್ನುವಂತಹ ಒಂದು ಎಲ್ಲವನ್ನು ನಿಮಗೆ ಇಲ್ಲಿ ನಿಮಗೆ ಒಂದು ಪಾಠವಾಗಿ ಕಲಿಸ್ತಾರೆ. ಎಷ್ಟೇ ಅಧಿಕಾರದಲ್ಲಿ ನೀ ಯಾವುದೇ ದೊಡ್ಡ ಸ್ಥಾನದಲ್ಲಿ ಇದ್ದರೂ ಕೂಡ ಕೆಳಗಿಳಿಸುವಂಥದ್ದು, ಕೆಳಗಿಳಿಯುವಂತಹ ಹೆಚ್ಚಿನ ಫಲವನ್ನು ಸ್ಥಾನದಿಂದ ಕೆಳಗಿಳಿಸ್ತಾರೆ, ಅಧಿಕಾರದಿಂದ ಕೆಳಗಿಳಿಸ್ತಾರೆ. ಗೌರವ ಸ್ಥಾನಕ್ಕೆ ಧಕ್ಕೆಗಳನ್ನು ಈ ಒಂದು ಕಾಲದಲ್ಲಿ, ಅಷ್ಟಮ ಶನಿ ನಡೆಯುವಂತಹ ಕಾಲದಲ್ಲಿ ನೀವು ಅನುಭವಿಸಬೇಕಾಗುತ್ತೆ. ಬಹಳ ಜಾಗೃತಿಯಾಗಿ ಕುಟುಂಬ, ಎಲ್ಲ ಉದ್ಯೋಗ ಸಂಬಂಧಗಳಲ್ಲಿ ಎಲ್ಲ ವಿಷಯದಲ್ಲಿಯೂ ನೀವು ಜಾಗೃತರಾಗಬೇಕಾಗತ್ತೆ. ಮುಖ್ಯವಾಗಿ ಆ ಸಿಂಹರಾಶಿಯವರು ಮಕ್ಕಳೇನಾದರೂ ನಿಮ್ಮ ಮನೇಲಿ ಇದ್ದರೆ ಕುಟುಂಬದಿಂದ ದೂರ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಅಂದರೆ ಅದರ ಬಗ್ಗೆ ನೀವು ಜಾಗೃತಿ ತೆಗೋಬೇಕಾಗತ್ತೆ. ಯಾಕೆಂದರೆ ನಮ್ಮ ಮಕ್ಕಳನ್ನು ನಾವು ಕಾಪಾಡದೆ ಇನ್ಯಾರು ಕಾಪಾಡಲಿಕ್ಕೆ ಸಾಧ್ಯವಿದೆ? ನಾವು ಅವರನ್ನು ಹೊರಗಡೆ ಎಲ್ಲೋ ಹಾಸ್ಟೆಲಲ್ಲಿ ಇಲ್ಲಿ ಯಾರ್ದೋ ಮನೆಯಲ್ಲಿ ಬಿಡುವಂತಹ ಸಾಧ್ಯತೆಗಳು ಈ ರೀತಿ ಏರ್ಪಾಡಾಗ್ಬಿಡುತ್ತೆ. ಅದನ್ನು ಮಾಡದೆ ನಿಮ್ಮ ಮಕ್ಕಳನ್ನು ನೀವೇ ಜಾಗೃತರಾಗಿ ನೋಡ್ಕೊಳ್ಬೇಕಾಗತ್ತೆ. ಕುಟುಂಬದಿಂದ ದೂರ ಆಗುವ ಸಾಧ್ಯತೆಗಳು ಹೆಚ್ಚು ಬರುತ್ತೆ. ಅದು ನೀವಾಗ್ಬೋದು, ಸಿಂಹರಾಶಿಯವರು ಯಾರೇ ಆಗಿದ್ದರೂ ಬರುತ್ತೆ. ಆದರೆ ಆ ಅದಕ್ಕೆ ಅವಕಾಶಗಳನ್ನು ಕೊಡದೆ ನೀವು ನಿಮ್ಮ ಸೇಫ್ ಮನೇಲೇ ಇದ್ದರೆ ನೀವು ಮನೆಯಲ್ಲೇ ಇರಬೇಕಾಗತ್ತೆ, ಅಥವಾ ಯಾವ ಸ್ಥಳದಲ್ಲಿ ಸೇಫಾಗಿ ಇರ್ತೀರಾ ಅನ್ನೋದನ್ನು ನೀವು ನೋಡಿಕೊಂಡು ಅದರಲ್ಲಿ ಮುಂದುವರಿಬೇಕಾಗತ್ತೆ. ನೋಡಿ, ಅಪಾಯಗಳು ನಿಮಗೆ ಹೇಗೂ ಬೇಕಾದರೂ ಬರಬಹುದು. ಇದೆಲ್ಲ ಯಾವ ರೀತಿ ಮನುಷ್ಯನಿಗೆ ಸಮಸ್ಯೆಗಳು ಬರುತ್ತೆ ಅನ್ನೋದು ಆಶ್ಚರ್ಯವಾಗಿ ಬಿಡುತ್ತೆ. ನಾವು ಬರೆದು ಕೊಟ್ಟು ಬಿಟ್ಟಿರ್ತೇನೆ ನಾನು, ಹೀಗೆ ಆಗುತ್ತೆ, ಹೀಗೆ ಆಗುತ್ತೆ, ಹೀಗೆ ಆಗುತ್ತೆ ಅಂತ. ಆನಂತರ ವಾಪಸ್ ಬರ್ತಾರೆ, ಮೇಡಮ್ ಹೀಗಾಗಿದೆ, ಹೀಗಾಗಿದೆ, ಹೀಗಾಗಿದೆ ಅಂಥೇಳಿ. ನೀವು ಹೇಳಿದ್ದೀರಾ ಅಂತ ನಾನು ಹೀಗಿದ್ದೀನಿ, ತಾಳ್ಮೆಯಿಂದಿದ್ದೀನಿ, ತುಂಬ ಸಂತೋಷ. ಆ ರೀತಿ ನೀವು ನಿಮ್ಮ ಜೀವನವನ್ನು ಸಕ್ಸಸ್ ಮಾಡ್ಕೊಳ್ಳೋಕ್ಕೆ ಅದು ಆ ಸಂದರ್ಭ ಸನ್ನಿವೇಶವನ್ನು ಸನ್ನಿವೇಶಗಳು ಏನೇ ಇದ್ದರೂ ಅದನ್ನು ನಿಭಾಯಿಸೋಕ್ಕೆ ನೀವು ಒಳ್ಳೆ ರೀತಿಯಲ್ಲಿ ಇರ್ತೀರಾ ಅಂತ ಹೇಳಿದರೆ ಅದು ಒಳ್ಳೆಯ ಒಂದು ಸಾಧನೆಯೇ ಆಗಿರುತ್ತೆ. ಬಹಳ ಮುಖ್ಯವಾಗಿ ನೀವೇನು ಮಾಡಬೇಕಂದ್ರೆ, ಸಿಂಹರಾಶಿಯವರು ನೀವು ದೇವತಾ ಉಪಾಸನೆಯನ್ನು ಮಾಡಲಿಕ್ಕೆ ಆರಂಭಿಸಿ. ಶಿವ ಶಿವ ದೇವರನ್ನು ಪೂಜಿಸೋದ್ರಿಂದ ನಿಮಗೆ ಬರುವಂತಹ ಸಂಕಷ್ಟಗಳಿಂದ ನೀವು ದೂರ ಆಗ್ಬೋದು. ಸಾಧ್ಯವಾದರೆ ಮನೆಯ ಸುತ್ತಮುತ್ತಲೂ ಶಿವಾಲಯವಿದ್ದರೆ ನಿತ್ಯ ದೇವಸ್ಥಾನಕ್ಕೆ ಹೋಗಿ, ನಿತ್ಯಲೂ ಹೋಗಿ, ಸಾಧ್ಯವಾದರೆ ಏನಾದರೂ ಸೇವೆಗಳನ್ನು ಮಾಡಿ, ಗುಡಿಸೋದ್ರಿಂದ ಹಿಡಿದು ಒರೆಸೋದ್ರಿಂದ ಹಿಡಿದು ಏನಾದರೂ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಆ ಶನಿ ದೋಷವು ಅಲ್ಲಿ ಪ್ರಭಾವ ಕಡಿಮೆ ಆಗ್ತಾ ಬರುತ್ತೆ. ಶಿವಾಲಯಗಳಿಗೆ ನಿತ್ಯಲೂ ಹೋಗುವಂಥದ್ದು ಅಂದರೆ ನಿಮ್ಮ ಕಷ್ಟ ಸಂಕಷ್ಟಗಳು ದೂರವಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶನಿವಾರಗಳಂದು ಶಿವಾಲಯಗಳಿಗೆ ಹೋಗುವಂಥದ್ದನ್ನು ಮಾಡಿ. ಮತ್ತು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಸಾಧ್ಯವಾದಷ್ಟು ಸಂಖ್ಯೆಗಳಲ್ಲಿ ಬೆಳಿಗ್ಗೆ ಸಂಜೆಯೂ ನೀವು ಪಠನೆ ಮಾಡ್ತಾ ಇರಲೇಬೇಕಾಗತ್ತೆ. ಮತ್ತು ಬೆಳಗಿನ ಸಂದರ್ಭದಲ್ಲಿ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಪಠನೆ ಮಾಡಿ. ಅಷ್ಟಮ ಶನಿ ಪ್ರಾರಂಭ ಆಗ್ತಾ ಇರುವಂತಹ ಸಿಂಹರಾಶಿಯವರಿಗೆ ವಿಶೇಷವಾದಂತಹ ಪೂಜಾ ಶನಿ ಪೂಜಾ ವಿಧಾನಗಳು ಪರಿಹಾರಗಳನ್ನು ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ಲಿಂಕನ್ನು ನಾನು ಕೊಡ್ ಅಲ್ಲಿ ಶೇರ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ನೀವು ಅದನ್ನು ನೋಡಬಹುದು. ಆ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೋದು. ಮತ್ತು ದಶದಾನಗಳು ದಾನಗಳನ್ನು ಮಾಡೋದ್ರಿಂದ ಯಾವ ರೀತಿ ಪರಿಹಾರ ಆಗುತ್ತೆ ಅನ್ನೋದನ್ನು, ಶನಿ ಪ್ರಭಾವ ಕಡಿಮೆ ಆಗುತ್ತೆ ಅನ್ನೋದನ್ನು ನಾನಲ್ಲಿ ಈಗಾಗಲೇ ಇನ್ನೊಂದು ವಿಡಿಯೋವನ್ನು ನಾನು ತಿಳಿಸಿದ್ದೇನೆ. ಅದರಲ್ಲಿ ನೀವು ಅದನ್ನು ನೋಡಿಕೊಂಡು ಸರಿಯಾದ ಕ್ರಮದಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ಬಹಳ ಜನ ಹೇಳಿ ಏನು ಮಾಡ್ತಾರೆ ಅಂದರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾರೆ, ಎಳ್ಳು ಬತ್ತಿಯನ್ನು ಹಚ್ಚುತ್ತಾರೆ. ಎಳ್ಳು ಬತ್ತಿ ಹಚ್ಚೋದು ಒಳ್ಳೆಯದೇ. ಶನಿ ಶನಿಯ ಒಂದು ಪ್ರಭಾವ ಹೆಚ್ಚಿದ್ದಾಗ ಆಂಜನೇಯ ದೇವಸ್ಥಾನಕ್ಕೆ ಹೋಗೋದು ತುಂಬ ಒಳ್ಳೆಯದು, ಶನಿವಾರಗಳಲ್ಲಿ ಹೋಗೋದು. ಆದರೆ ಆ ಎಳ್ಳು ಬತ್ತಿ ಹಚ್ಚುವಾಗಲೂ ಅದಕ್ಕೆ ಆದಂತಹ ವಿಧಾನಗಳಿದೆ. ಅದಕ್ಕೂ ಸಂಬಂಧಪಟ್ಟಂತಹ ಒಂದು ವಿಡಿಯೋವನ್ನು ನಾನು ಮಾಡಿ ಹಾಕಿದ್ದೇನೆ. ಅದನ್ನು ನೀವು ನೋಡಿ ತಿಳಿದುಕೊಂಡು ನೀವು ಮಾಡಿ. ಮತ್ತು ನಿತ್ಯ ಹನುಮಾನ್ ಚಾಲೀಸ ಪಠಣೆಯನ್ನು ನೀವು ಮಾಡೋದ್ರಿಂದ ನಿಮಗೆ ಅನುಕೂಲಗಳಾಗುತ್ತೆ. ಮಾನಸಿಕವಾದಂತಹ ಬಲ ಧೈರ್ಯ ಹೆಚ್ಚು ಆಗುತ್ತೆ. ಈ ಈ ರೀತಿ ನೀವು ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಇಲ್ಲವಾದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುವಲ್ಲಿ ಮಾನಸಿಕವಾಗಿ ಒಂದು ರೀತಿ ಜೀವನ ಯಾಕೋ ಬೇಡ ಅನ್ನೋ ಅನ್ನುವಂತಹ ಜಿಗುಪ್ಸೆಗಳು ಬಂದುಬಿಡುತ್ತೆ. ಕುಟುಂಬದೊಳಗೆ ಯುದ್ಧಗಳು ಆರಂಭ ಆಗಿಬಿಡುತ್ತೆ. ನಿಮ್ಮಲ್ಲಿ ಯಾರಾದರೂ ಸಿಂಹರಾಶಿಯವರು ಪತಿ ಪತ್ನಿ ಹೀಗೆ ಇಬ್ಬರೂ ಆಗಿಬಿಟ್ಟರೆ ನಿಮ್ಮ ಜೀವನ ಬಹಳಷ್ಟು ಸಮಸ್ಯೆಗಳನ್ನು ತಂದು ಇಡುತ್ತೆ. ಮತ್ತು ಯಾರಿಗಾದರೂ ಸಾಡೆ ಸಾತಿ ನಡೀತಾ ಇದ್ದು, ನಿಮಗೆ ಅಷ್ಟಮ ಶನಿ ನಡೀತಾ ಇದ್ದರೂ ಈ ಕಾಲದಲ್ಲಿಯೂ ಬಹಳಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಇದೇ ಕಾರಣಕ್ಕೆ ಏಕನಕ್ಷತ್ರ ಏಕರಾಶಿ ಇರುವವರನ್ನು ವಿವಾಹ ಮಾಡಕೂಡದು ಅನ್ನೋದನ್ನು ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ತಿಳಿಸ್ತೇವೆ. ಆದರೆ ಎಲ್ಲ ಮಾಡಿಬಿಟ್ಟಿರ್ತಾರೆ, ವಿವಾಹ ಮಾಡಿಕೊಂಡಿರ್ತಾರೆ. ಈ ರೀತಿ ಆದಾಗ ಇಂಥ ಸಮಸ್ಯೆಗಳು ಆಗುತ್ತೆ. ಸರಿಯಾದವರ ಒಂದು ಮೂಲಕ ನೀವು ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮಗೇನಾದರೂ ಶನಿ ಭುಕ್ತಿ ಮತ್ತು ಕೇತು ಭುಕ್ತಿ, ರಾಹು ಭುಕ್ತಿ ಕಾಲಗಳೇನಾದರೂ ನಡೀತಾ ಇದ್ದರೆ ಅಪಾಯವು ನಿಮಗೆ ಬಂದು ನಿಲ್ಲುತ್ತೆ. ಆ ಘಟನೆಯನ್ನು ನೀವು ಎದುರಿಸಬೇಕಾಗತ್ತೆ. ಅದಕ್ಕಾಗಿ ಈ ನಿಮ್ಮ ದಶೆ ಭುಕ್ತಿಗಳನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿಸ್ಕೊಂಡು ನೀವು ನಿಮ್ಮನ್ನು ನೀವು ಒಂದು ರಕ್ಷಿಸ್ಕೊಳ್ಬೇಕಾಗಿದೆ ಅನ್ನುವಂತಹ ಒಂದು ಮಾತನ್ನು ನಾನು ತಿಳಿಸ್ತಾ ಇದ್ದೇನೆ. ಇದಕ್ಕಾಗಿ ಸಿಂಹರಾಶಿಯವರು ಸಿದ್ಧರಾಗಿ ಯಾವ ರೀತಿ ಸಮಸ್ಯೆಗಳು ಬಂದರೂ ನೀವು ಬುದ್ಧಿವಂತಿಕೆಯಿಂದ ಧೈರ್ಯದಿಂದ ಎದುರಿಸಲು ಸಿದ್ಧರಾಗಬೇಕಾಗಿದೆ. ಏಕೆಂದರೆ ಎಲ್ಲ ಸಮಸ್ಯೆಗಳು ಒಬ್ಬರಿಗೆ ಬರೋದಿಲ್ಲ, ಒಬ್ಬರೊಬ್ಬರಿಗೆ ಒಂದೊಂಥ ಸಮಸ್ಯೆಗಳು ಬರಬಹುದು. ಅವರವರ ಕರ್ಮಾನುಸಾರ, ಅವರವರ ಗ್ರಹಗಳ ದಶಾಭುಕ್ತಿ ಕಾಲಾನುಸಾರ ನಿಮಗೆ ಇಂಥ ಫಲಗಳು ಸಿಗಬಹುದು. ಹಾಗಾಗಿ ನೀವು ನಿಮ್ಮ ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಶಿವನಾರಾಯಣರ ರಕ್ಷಣೆ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಮಾಡುತ್ತಾ ಪ್ರಕೃತಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸಿಂಹರಾಶಿಯವರಿಗೆ ಬರುವಂತಹ ಕಷ್ಟಗಳು ಏನೇ ಇದ್ದರೂ ಅದನ್ನು ನಿಭಾಯಿಸಿಕೊಂಡು ಅವರು ಮುಂದುವರಿಯುವಂತಹ ಎಲ್ಲ ಶಕ್ತಿಯನ್ನು ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.